ಬೂದಿಗೆರೆ ಕ್ರಾಸ್ ಬಳಿ ನೂತನ ತಂಗುದಾಣ ಉದ್ಘಾಟನೆ. ಮಹದೇವಪುರ ಕ್ಷೇತ್ರದ ಬೂದಿಗೆರೆ ಕ್ರಾಸ್ ಬಳಿ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ನಿರ್ಮಾಣಗೊಂಡಿರುವ ಎರಡು ಬಸ್ ತಂಗುದಾಣ.
ಬೂದಿಗೇರಿ ಕ್ರಾಸ್ ಬಳಿ ನೂತನ ತಂಗುದಾಣ ಉದ್ಘಾಟನೆ. ಮಹದೇವಪುರ ಮಹದೇವಪುರ ಕ್ಷೇತ್ರದ ಬೂದಿಗೆರೆ ಕ್ರಾಸ್ ಬಳಿ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನೂತನವಾಗಿ ನಿರ್ಮಾಣಗೊಂಡಿರುವ ಎರಡು ಬಸ್ ತಂಗುದಾಣ ಉದ್ಘಾಟನೆ ಹಾಗೂ ಕೊನದಾಸಪುರದಲ್ಲಿ ಗ್ರಂಥಾಲಯ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಸ್ಥಳೀಯ ಶಾಸಕಿ ಮಂಜುಳಾ ಲಂಬಾವಳಿ ನೆರವೇರಿಸಿದರು. ಬಳಿಕ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್ ಅವರು, ದೊಡ್ಡಬನಹಳ್ಳಿ ಪಂಚಾಯಿತಿಯು ನೂತನವಾಗಿ ತಂಗುದಾಣವನ್ನು ನಿರ್ಮಿಸಿ ಪ್ರಯಾಣಿಕರ ಸೇವೆಗೆ ನೀಡಿದೆ. ರಸ್ತೆ ವಿಸ್ತರಣೆಗಾಗಿ ಈ ಹಿಂದೆ ಇದ್ದ ಬಸ್ ತಂಗುದಾಣವನ್ನು ತೆರವುಗೊಳಿಸಲಾಗಿತ್ತು. ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ನಿಧಿಯನ್ನು ಕ್ರೋಢೀಕರಿಸಿ ಪರಮಪೂಜ್ಯ ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಹಾಗೂ ಸಾಲುಮರದ ತಿಮ್ಮಕ್ಕ ಹೆಸರಿನಲ್ಲಿ ಬಸ್ ತಂಗುದಾಣವನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಮುಖಂಡರಾದ ಪಾಪಣ್ಣ, ಜ್ಯೋತಿಪುರ ವೇಣು, ಧನಂಜಯ್ ಹಾಗೂ ಪಿಡಿಒ ನಟರಾಜ್, ಕಾರ್ಯದರ್ಶಿ ಸಂದೀಪ್ ಮತ್ತಿತರರು ಹಾಜರಿದ್ದರು.